ಹೌದು, ಚರ್ಚೆ ಮಾಡೋದು, ಬಟ್ ಅದು ಬಹಳ ಆತಂಕಕಾರಿಯಾದಂಥ ವೈರಸ್ ಅಲ್ಲ, ಮತ್ತು ಚೈನಾದಿಂದ ಬಂದಿದೆ ಅಂತ ವೈರಸ್ ಅಲ್ಲ ಅದು. ಈ ವೈರಸ್ಸು ಮೊದಲಿಂದ ಇದೆ, ಎರಡ್ ಸಾವಿರದ ಒಂದರಿಂದಲೂ ಕೂಡ ಕರ್ನಾಟಕದಲ್ಲಿದೆ. ಈ virus H M P virus, ಆ ವೈರಸ್ಸು ಮೊದಲಿನಿಂದ ಇದೆ. ಅದು ಮಕ್ಕಳಿಗೆ, ವಯಸ್ಸಾದವರಿಗೆ, ಇಮ್ಯುನಿಟಿ ಕಡಿಮೆ ಆದವರಿಗೆ ಬರೋ ಸಾಧ್ಯತೆ ಇರ್ತದೆ. ಬಟ್ ಅದು ಅಪಾಯಕಾರಿ ಅಲ್ಲ. ನಾನು ಬಹಳ ಜನ ಜೊತೆ, ಡಾಕ್ಟರ್ಗಳ ಜೊತೆ ಮಾತಾಡಿದ್ದೀನಿ, ತಜ್ಞರ ಜೊತೆಲೂ ಕೂಡ ಮಾತಾಡಿದ್ದೀನಿ. ಅಪಾಯಕಾರಿ ಅಲ್ಲ ಇದು. ಬಟ್ ಮುಂಜಾಗ್ರತಾ ಕ್ರಮ ತಗೊಳ್ಳೋದು ಬಹಳ ಒಳ್ಳೆಯದು. ಭಯ ಪಡಬೇಕಾದಂತ ಅಗತ್ಯ ಇಲ್ಲ. ನಾನು ಜನರಲ್ಲಿ ಮನವಿ ಮಾಡ್ತೇನೆ, ಭಯ ಪಡಬೇಕಾದಂತ ಅಗತ್ಯ ಇಲ್ಲ. ಆದರೆ ಜಾಗರೂಕರಾಗಿರಿ, ಮುಂಜಾಗ್ರತಾ ಕ್ರಮ ತಗೊಳ್ಳಿ ಅಂತಕ್ಕಂಥದ್ದು ಈಗ ಹೆಲ್ತ್ ಡಿಪಾರ್ಟ್ಮೆಂಟ್ನವರು ಹೇಳಿದ್ದಾರೆ, ಏನೇನು ಮಾಡಬೇಕು, ಏನು ಮಾಡಬಾರ್ದು ಅಂತ.